Hi ಮಚಾಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರಿಗೂ ಈ ಒಂದು ಲಾಗ್ಗೆ welcome, welcome, welcome to my YouTube channel. ಇವತ್ತು ತುಂಬ ಖುಷಿಯಾಗುತ್ತೆ. ಯಾಕಂತೇಳಿದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ಜನನ ಕೇಳಿದ್ದೆ, ಯಾರಿಗಾದ್ರು ಕಷ್ಟ ಆದರೆ ಕಾಲ್ ಮಾಡಿ ಮಾತಾಡಿ ಅಂತ. ತುಂಬ ಜನ ಕಾಲ್ ಮಾಡಿದ್ರಿ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಜನ, ನಾನು ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಜನ ಕಾಲ್ ಮಾಡಿದ್ರಿ. ತುಂಬ ಖುಷಿಯಾಗುತ್ತೆ, ತುಂಬ ಖುಷಿಯಾಗುತ್ತೆ. ಇವತ್ತಿನ ಒಂದು ಲಾಗ್ನಲ್ಲಿ ನಾನು ನಿಮಗೆ ನಾವೊಂದು ಹುಡುಗ ಆಗಿ ಯಾವ ರೀತಿ ನಾನು ಒಂದು ಟ್ರಾನ್ಸ್ಜೆಂಡರ್ ಆದೆ ಅನ್ನೋದ್ರ ಬಗ್ಗೆ ಈ ಒಂದು ಲಾಗ್ನಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ತುಂಬ ಜನ ಕೇಳ್ತಾನೆ ಇದ್ರಿ, ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರಿ. ಖಂಡಿತವಾಗ್ಲೂ ಈ ಒಂದು ಲಾಗ್ನಲ್ಲಿ ನಿಮಗೆ ಇದ್ರ ಬಗ್ಗೆ ಫುಲ್ಲು ವೀಡಿಯೋಸ್ನ ತಿಳಿಸ್ತೀನಿ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ಗೆ ಎಲ್ರಿಗೂ welcome, welcome, welcome to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತಿನ ಒಂದು ಟಾಪಿಕ್ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ತಮ್ಲೈನ್ ಎಲ್ಲ ನೋಡಿದ್ದೀರಾ. ತಮ್ಲೈನ್ ಪ್ರಕಾರವಾಗಿ ಇವತ್ತಿನ ಒಂದು ಟಾಪಿಕ್ ಏನು, ನಾನು ಯಾವುದ್ರ ಬಗ್ಗೆ ಲಾಗ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ ಅಂತ ಅನ್ಕೊತೀನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ, ನಂದು ಇದರಲ್ಲಿ ಏನಂದರೆ ನಾನು ಯಾವ ರೀತಿ ಮೇಲ್ ಟು ಫಿಮೇಲ್ ಆಗಿದ್ದು ಅನ್ನೋದ್ರ ಬಗ್ಗೆನೇ ಇವತ್ತಿನ ಒಂದು ಟಾಪಿಕ್ಕು. ನಾನು ಯಾವ ರೀತಿ ಹುಡುಗ ಆಗಿದ್ದಾಗ ನನಗೆ ನಿಜವಾಗ್ಲೂ ನನ್ನ ಒಂದು ಬಾಲ್ಯದ ಜೀವನ ಇದೆಯಲ್ಲ, ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಎಲ್ಲರಂತೆಯೇ ಮಕ್ಕಳಾಗಿದ್ದಾಗ ಗೋಲಿ ಆಡೋದು, ಗೋಲಿಗಳು ಆಡ್ತಿದ್ದು. ಆಮೇಲೆ ಬುಗುರಿ ಟೈಮ್ ಬಂದಾಗ ಬುಗುರಿ ಆಡಿಸುವಂಥದ್ದು, ಕೆಲವೊಂದು ಟೈಮ್ನಲ್ಲಿ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಗಿಲ್ಲಿ ದಾಂಡೆಲ್ಲ ಆಡೋದು. ಕ್ರಿಕೆಟ್ ಎಲ್ಲ ಬರ್ತಿರ್ಲಿಲ್ಲ, ಸಾಮಾನ್ಯವಾಗಿ ಕ್ರಿಕೆಟ್ ನಾನು ಆಡೇ ಇಲ್ಲ. ಮತ್ತು ಮರ ಹತ್ತೋದು, ಎಳ್ನೀರು ಕದ್ದಿ ಎಳ್ನೀರು ಕುಡಿಯೋದು, ಇದ್ರ ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಈಜು ಹೊಡಿಯೋದು. ನಂಗೆ ತುಂಬ ಇಷ್ಟ ಈಜು ಹೊಡಿಯೋದು ಅಂತ ಹೇಳಿದ್ರೆ. ನಾನು ಯಾವಾಗಲೂ ಏನಪ್ಪ ಅಂತ ಹೇಳಿದ್ರೆ ಈಜು ಹೊಡಿಯೋಕೆ ಹೋಗ್ತಾ ಇದ್ದೆ. ಈಜು ಹೊಡಿಯೋಕೆ ಹೋಗ್ಬಿಟ್ಟು ಅಲ್ಲೇನಂತ ಹೇಳಿದ್ರೆ ಈಜು ಹೊಡ್ಕೊಂಡು ನಾನು ತಿರ್ಗಾ ಮನೆಗೆ ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಗ್ಬಿಡೋದು. ಈಜು ಹೊಡ್ಕೊಂಡು ಇದು ಮಾಡ್ಕೊಂಡು ಬರುವೆ, ನಮ್ಮಮ್ಮ ದೊಣ್ಣೆ ಹಚ್ಕೊಂಡು ನಿಂತ್ಕೊಳ್ಳೋರು, ನಾನು ಓಡ್ಬಿಡುವೆ, ನನಗೆ ಭಯ. ನಮ್ಮಮ್ಮ ಎಲ್ಲಿ ಹೊಡೆದಾಕ್ಬಿಡ್ತಾರೋ ನನ್ನನ್ನು ಅನ್ನೋ ಒಂದು ಭಯ ಇತ್ತು. ಸೊ ಹಿಂಗಿದ್ದಂಥ ಸಂದರ್ಭದಲ್ಲಿ ನನಗೇನಂತ ಹೇಳಿದ್ರೆ ನಾನು ಹಂಗು ಹಿಂಗು ಆಡಿ ನಾನು PUC complete ಮಾಡಿದೆ. ಸೊ ಡಿಗ್ರಿಗೆ ಓದಬೇಕಿತ್ತು. ಸೊ ಡಿಗ್ರಿ ಓದೋಕ್ಕೆ ನಮಗೇನಾದರೂ ಮೈಸೂರಿಗೆ ಬರೋಣ, ಮೈಸೂರಲ್ಲಿ ಓದಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಸೊ ಹಂಗೆ ನಮ್ಮ ಅಮ್ಮನೂ ಸಹ ಹೆಲ್ಪ್ ಮಾಡಿ ನನ್ನನ್ನು ಡಿಗ್ರಿಗೆ ಡಿಗ್ರಿಗೆ ಬಂದು ನಾನು ಮೈಸೂರಿಗೆ ಸೇರಿಕೊಂಡೆ. ಸೊ ಮೈಸೂರು ಸೇರ್ಕೊಂಡ್ಮೇಲೆ ತುಂಬ ಸಮಸ್ಯೆಗಳನ್ನ ನಾನು ಎದುರಿಸಿದೆ. ಯಾಕಂತೇಳಿದ್ರೆ ಇಲ್ಲಿ ಮೈಸೂರು ನಾವು ಹೇಳ್ಕೊಳ್ಳೋಷ್ಟು ಈಸಿಯಾಗಿರಲಿಲ್ಲ. ಯಾಕೆಂದರೆ ನಾನು ಬಂದೇನಂತೇಳಿದ್ರೆ, ನಾವೊಂದು ಪಾಂಡವಪುರದಿಂದ ಬಂದವಳು. ನನಗೆ ಆ ಪಾಂಡವಪುರನೇ ಒಂದು ಪ್ರಪಂಚವಾಗಿತ್ತು ನನಗೆ. ಯಾಕಂದರೆ ನಾನು ಹೊರಗಡೆ ಹೋಗಿ ಹೊರಗಡೆ ಪ್ರಪಂಚ ನಾನು ನೋಡಿದವಳೆ ಅಲ್ಲ. ಸೊ ನನ್ನ ಫ್ರೆಂಡು ಪಾಂಡವಪುರದಿಂದ ಬರೋರು ಸ್ವಲ್ಪ ಫ್ರೆಂಡ್ ಮಾಡ್ಕೊಂಡಿದ್ದೆ. ಸೊ ಅವ್ರ ಮುಖಾಂತರವಾಗಿ ನನಗೇನಂತೇಳಿದ್ರೆ, ನಾನು ಒಂದು ಮೈಸೂರಲ್ಲಿ ಓದ್ಬೋದು, ಮೈಸೂರಲ್ಲಿ ನಾನೂ ಒಂದು ಮೇಂಟೈನ್ ಮಾಡ್ಬೋದು ಇಷ್ಟು ದಿನ. ಯಾಕಂದರೆ ನನಗೆ ಒಂದು ಅಲ್ಲಿ ಅಪ್ ಆ್ಯಂಡ್ ಡೌನ್ಗೆ ಪಾಸ್ ಕೊಡಿಸ್ತಾಯಿದ್ರು. ಬಟ್ ನಮ್ಮಮ್ಮ ಕೊಡ್ತಾ ಇದ್ದಿದ್ದೇನೆ 20 ರುಪೀಸ್. 20 ರುಪೀಸಲ್ಲಿ ನಾನು ಏನಂತ ಹೇಳಿದ್ರೆ ಪಾಸ್ ಪಾಡು ಪಾಸ್ ಇರ್ತಿತ್ತು. ಇದ್ರ ಜೊತೆಗೆ ಬಂದುಬಿಟ್ಟು ಏನಾದ್ರೂ ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡ್ತಿರ್ಲಿಲ್ಲ, ಜಲ್ದಿ ಬಂದ್ಬಿಡುವು. ನಮಗೆಲ್ಲ 8 ಗಂಟೆಗೆ ಕ್ಲಾಸ್ ಇದ್ದಿದ್ದು. ಸೊ ಈ ಥರ ಎಲ್ಲ ಬೆಳೆದು ಈ ಥರ ಎಲ್ಲ ಮುಗಿಸಿ ಡಿಗ್ರಿ ಕಂಪ್ಲೀಟ್ ಮಾಡೋಷ್ಟರಲ್ಲಿ ನಾನು ಸಾಕು ಸಾಕಾಗೋಯ್ತು, ಇನ್ನು ಬೇಡ, ಇನ್ನು ಸ್ಟಾಪ್ ಮಾಡ್ಕೊಳ್ಳೋಣ ಹಂಗೆ ಹಿಂಗೆ ಅಂದರೆ, ಅಷ್ಟರಲ್ಲಿ ನಾವೊಂದು ನನಗೆ ಯಾವುದೋ ಒಂದು ಪ್ರಾಜೆಕ್ಟಲ್ಲಿ ಕೆಲಸ ಸಿಕ್ಬಿಡ್ತು. ಸೊ ನಾನು ಪ್ರಾಜೆಕ್ಟಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದು ಅಷ್ಟೇ. ಸೊ ಇಂಟರ್ವ್ಯೂ ಕೊಟ್ಟಿದ್ದ ತಕ್ಷಣ ನನಗೆ ಒಂದು ಜಾಬ್ ಆಯಿತು. ಸೊ ಜಾಬ್ ಆದಮೇಲಂತೂ ನನ್ನನ್ನು ಕೈಲಿ ಹಿಡಿಯೋರೇ ಇಲ್ಲ. ತುಂಬ ಒಂದು ಏನಂತ ಹೇಳಿದ್ರೆ ಜಾಬ್ ಆಯಿತು. ಜಾಬ್ ಆದಮೇಲೆ ಖುಷಿ ಇತ್ತು, ದುಡ್ಡು ಸಿಕ್ತಿತ್ತು, ಒಂಥರ ಏನೋ ಒಂಥರ ಜಾಲಿ ಫೀಲ್ಡ್. ಯಾಕಂದರೆ ನಾನು ಆರಾಮಾಗಿದ್ದೆ, ನಾನು ಸುತ್ತಾಡಿಕೊಂಡು ನನ್ನ ಪಾಡು ನಾನು ಇದು ಮಾಡಿಕೊಂಡು. ಬಟ್ ನನ್ನ ಭಾವನೆಗಳು ಎಲ್ಲೋ ನಾನು ನನ್ನ ಭಾವನೆಗಳನ್ನ ಕೊಂತಾ ಇದ್ದೀನಿ ಅನ್ನೋ ಫೀಲ್ ಸ್ಟಾರ್ಟ್ ಆಯಿತು. ಯಾಕಂದರೆ ನನ್ನ ಭಾವನೆಗಳನ್ನ ನನಗೆ ಯಾರ್ತೋನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿರಲಿಲ್ಲ. ನನಗೆ ಇವತ್ತಿದೆಯಲ್ಲ ಧೈರ್ಯ, ನಾನು ಇವತ್ತಿಷ್ಟು ಜನ ಮುಂದೆ ನಾನು ಮಾತಾಡ್ತೀನಿ, ಇಷ್ಟೊಂದು ಜನ ಮುಂದೆ ನಾನು ಸ್ಪೀಚ್ ಕೊಡ್ತೀನಿ. ಬಟ್ ಒಂದು ಟೈಮ್ನಲ್ಲಿ ನಾನು 4 ಜನ ಜೊತೆ ಮಾತಾಡೋಕ್ಕೂ ತುಂಬ ಹೆದರ್ತಿದ್ದೆ. ಯಾಕಂದರೆ ಆ ಟೈಮ್ನಲ್ಲಿ ನನಗೆ ಅಷ್ಟು ಇದಿರಲಿಲ್ಲ. ಸೊ ಈ ಥರ ಇದ್ದಂಥ ಸಂದರ್ಭದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನನಗೆ ದುಡ್ಡು ಸಿಕ್ತಿತ್ತು, ನನ್ನದೇ ಆದಂಥ ಒಂದು ಬದುಕನ್ನ ಕಟ್ಕೊಳ್ಳೋಕ್ಕೆ ಏನೋ ಒಂದು ದಾರಿ ಇತ್ತು. ಬಟ್ ಏನಂದರೆ ನನಗಲ್ಲಿ ಕೊರತೆ ಕಾಡ್ತಾ ಇದ್ದಿದ್ದು ಏನಪ್ಪ ಅಂತ ಹೇಳಿದ್ರೆ, ನಾನೊಂದು ಟ್ರಾನ್ಸ್ಜೆಂಡರ್ಸ್ ಆಗಿ ನಾನೊಂದು ಇದಾಗಿ ಆಗಬೇಕು, ನಾನೊಂದು ಹೆಣ್ಣು ಥರ ಕಾಣಿಸ್ಬೇಕು, ನಾನು ಏನಾದರೂ ಮಾಡಿ ನಾನು ಆಪ್ರೇಷನ್ ಆಗಬೇಕು, ಆಪ್ರೇಷನ್ ಆಗಿಬಿಟ್ಟು ನಾನು ಚೇಂಜ್ ಆಗಬೇಕು, ಹುಡುಗನಿಂದ ನನಗೆ ಈ ಥರ ಹುಡುಗನ ರೂಪ ಬೇಡ, ನನಗೆ ಹುಡುಗಿ ಥರ ಕಾಣಿಸ್ಬೇಕು ಅನ್ನೋದು ಮೈಂಡಲ್ಲಿ ಹೊಳಿತಾ ಹೋಯಿತು. ಬಟ್ ಏನಂತ ಹೇಳಿದ್ರೆ, ನನಗೆ ಅದು ಹೊಳಿತಾ ಹೋದಾಗ ನಾನು ಒಂದು ಚೇಂಜ್ ಆಗೋಕ್ಕೆ ಕಮ್ಮಿ ಅಂದರೂ ಒಂದು 2 ಇಯರ್ಸ್ ತೊಗೊಂಡೆ. ಯಾಕೆ ಅಂತ ಹೇಳಿದ್ರೆ ತುಂಬ ಯೋಚನೆ ಮಾಡ್ತಾಯಿದ್ದೆ.
ಯಾಕಂದರೆ ಏಕ್ದಮ್ ನಾನು ಆಗಿಲ್ಲ, ಏಕ್ದಮ್ ನಾನು ಆಗಕ್ಕೆ ಹೋಗಿಲ್ಲ. ತುಂಬ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿಕೊಂಡು, ಚರ್ಚೆ ಮಾಡಿಕೊಂಡು, ಯಾವ ಥರ ಆದರೆ ಬೆಸ್ಟು, ಯಾವ ಥರ ಆಗಬೇಕು ನಾನು ಅನ್ನೋದ್ರ ಬಗ್ಗೆನೇ ತುಂಬ ಇದ್ರ ಬಗ್ಗೆ ಮಾತಾಡ್ತಾ ಇದು ಮಾಡಿಕೊಂಡು ಡಿಸ್ಕಸ್ ಮಾಡ್ತಾನೇ ಇದ್ದೆ. ನನ್ನ ಫ್ರೆಂಡ್ಸ್ಗಳ್ತಾವೆಲ್ಲ ಕೇಳ್ಕೊತಾ ಇದ್ದೆ. ಸೊ ನಂತರ ಒಂದು ದಿವಸ ನನಗೆ ಬಂತು ಏನಂತ ಹೇಳಿದ್ರೆ, ನಾನು SRS ಅಂದ್ಬಿಟ್ಟು ಒಂದು ಇದು ಬಂತು. ಸೊ ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಗೌರ್ಮೆಂಟ್ ಕಡೆಯಿಂದನೇ ಸರ್ಜರೀಸ್ಗಳನ್ನ ಮಾಡ್ತಾರೆ. ಆದರೆ ಅದಕ್ಕೆ ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂಲ್ಲಿ ಇದಾಯಿತು ಅಂದರೆ ಸರ್ಟಿಫಿಕೇಟ್ ಕೊಟ್ಟು ನಂತರ ಅವರು ನಮಗೆ ಸರ್ಜರಿ ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ನಾನು ಬಂದು MS Ramaiah hospital ಬ್ಯಾಂಗ್ಳೂರ್ಗೆ ಇಂಟರ್ವ್ಯೂಗೆ ಹೋದೆ. ಈ ಥರ ಒಂದು SRS ಮಾಡಿಸ್ಕೊಂಬಿಡೋಣ, ಯಾಕಂದರೆ SRS ಮಾಡಿಸ್ಕೊಂಡ್ರೆ ನನ್ನ ಒಂದು ಫ್ಯೂಚರ್ಲಿ ಒಂದು ಸರ್ಟಿಫಿಕೇಟ್ ಇರ್ತದೆ, I am transgender ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಸರ್ಟಿಫಿಕೇಟ್ ಇರುತ್ತೆ. ನಂತರ ನಾನು ಇದು ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ನನ್ನ ಹುಡುಗನ ಲೈಫಲ್ಲಿ ಇದ್ದಷ್ಟು ಒಂದು ಫ್ರೀಡಮ್ಮು ಈ ಹುಡುಗಿ ಲೈಫಲ್ಲಿ ಬಂದಾಗ ಎಷ್ಟು ಕಡಿಮೆ ಆಗುತ್ತೆ ಅನ್ನೋದು ನನಗೆ ಅವಾಗ ಅರ್ಥ ಆಯ್ತಾ ಹೋಯ್ತು. ಸೊ ನಂತರ ನಾನು ಹೋಗಿ ಸರ್ಜರಿಗೆ ಹೋದೆ, ಪ್ರಿಪೇರ್ ಆದೆ ಸರ್ಜರಿಗೆ. ಸರ್ಜರಿ ಆಯಿತು. ನಂತರ ನಾನೊಂದು ಚೇಂಜ್ ಆದೆ. ನಂತರ ನಂದೆಲ್ಲ ಒಂದು ಅದು ಇದು ಪೂಜೆ ಪುನಸ್ಕಾರ ಅದೆಲ್ಲ ಇರುತ್ತೆ ಟ್ರಾನ್ಸ್ಜೆಂಡರ್ಸ್ ಆದಮೇಲೆ. ಸೊ ಅದರದ್ದೆಲ್ಲ ಮಾಡಿಕೊಂಡು ನನ್ನದೇ ಆದಂಥ ಒಂದು ಬದುಕು ಕಟ್ಕೊಳ್ಳೋಕ್ಕೆ ನಾನು ತುಂಬ ಸ್ಟ್ರಗಲ್ನ ಅನುಭವಿಸ್ದೆ. ಆದರೆ ನನ್ನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಗಂಡನ ರೂಪನ ಅಂದರೆ ಹುಡುಗನಾಗಿ ನಾನು ಇದ್ದಷ್ಟು ಒಂದು ಫ್ರೀಡಮ್ಮು, ಒಂದು ಫ್ರೀಡಮ್ ಇರುತ್ತೆ. ಹುಡುಗ ಆದಮೇಲೆ ಒಂದು ಫ್ರೀಡಮ್ ಇರುತ್ತೆ, ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನಾನು ಎಲ್ಲ ಹೋಟ್ಲಲ್ಲಿ ಹೋಗ್ಬಿಟ್ಟು ಡೈರೆಕ್ಟ್ ಟೀ ಕುಡಿಬೋದು. ಆದರೆ ಒಂದು ಹುಡುಗಿ ಆದರೆ ಸಂಕೋಚ ಆಗುತ್ತೆ. ಏಕೆಂದರೆ ಹುಡುಗರೆಲ್ಲ ಇದ್ದಾಗ ಅಲ್ಲಿ ಒಳಗಡೆ ಹೋಗೋಕ್ಕೆ ಒಂಥರ ಮುಜುಗರ ಆಗುತ್ತೆ. ಸೊ ಇದು ನನಗೆ ಆವಾಗ ಸ್ಟಾರ್ಟ್ ಆಯಿತು. ಯಾಕಂದರೆ ನಾನು ಸ್ವಲ್ಪ ಫ್ರೀ ಬರ್ಡಾಗಿ ಓಡಾಡ್ದವಳು. ಸ್ವಲ್ಪ ನನಗೆ ಅದು ಸ್ಟಾರ್ಟಿಂಗಲ್ಲಿ ಅದೇನು ಅನಿಸ್ಲಿಲ್ಲ. ಆಮೇಲೆ ಆಮೇಲೆ ಹೋಯ್ತಾ ಹೋಯ್ತಾ ತುಂಬ, ಯಾಕಂದರೆ ನನಗೆ ಹುಡುಗರು ನೋಡಿದಾಗ ಅಲ್ಲಿ ಹೋಗೋಕ್ಕೆ, ಆ ರೋಡಲ್ಲಿ ಹೋಗೋಕ್ಕೆ ಒಂಥರ ಮುಜುಗರ ಆಗಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಒಂಥರ ಏನೋ ಒಂಥರ ಭಯ ಆಗೋ ರೀತಿಲಿ ಸ್ಟಾರ್ಟ್ ಆಗೋಯ್ತು. ಸೊ ಈ ಥರ ಇದ್ದರೆ ಇದನ್ನು ಏನು ಮಾಡೋದು, ಹೆಂಗೆ ನಾವು ಇದು ಮಾಡೋದು. ನಂತರ ನಂದು ಎಷ್ಟೋ ಪ್ರಾಜೆಕ್ಟ್ಗಳು ಎಲ್ಲನೂ ಎಂಡಾಗಿದ್ದು ಬಂತು. ನಾನು ಪ್ರಾಜೆಕ್ಟ್ಗಳನ್ನ ಕೈ ಬಿಡಬೇಕಾದ ಪರಿಸ್ಥಿತಿನೂ ಬಂದ್ಬಿಡ್ತು. ಪ್ರಾಜೆಕ್ಟ್ ಬಿಟ್ಟು ನಾನು ಬೇರೆ ಏನಾದರೂ ಮಾಡಬೇಕು ಅಂತ ಓಡಾಡ್ತಾ ಇದ್ದಾಗ ನನ್ನ ಫ್ರೆಂಡು ನನಗೆ ಸಜೆಷನ್ ಮಾಡಿದ್ದು ರಿಯಲ್ ಎಸ್ಟೇಟ್ ಬಗ್ಗೆ. ರಿಯಲ್ ಎಸ್ಟೇಟ್ ಬಗ್ಗೆ ಅವನು ಈ ಥರ ಆದರೆ ಈ ಥರ ಆಗುತ್ತೆ, ಈ ಥರ ಇನ್ವೆಸ್ಟ್ಮೆಂಟ್ ಮಾಡು. ನನ್ನ ಹತ್ರ ಇದ್ದಂಥ ಅಲ್ಪ ಸ್ವಲ್ಪ ಒಡವೆಗಳನ್ನೆಲ್ಲನೂ ಇದು ಮಾಡಿ, ಖಂಡಿತ ನಾನೊಂದು ರಿಯಲ್ ಎಸ್ಟೇಟ್ಗೆ ಒಂದಿಷ್ಟು ಅಂತ ಅಮೌಂಟ್ ಹಾಕ್ಕೊಂಡು ಫಿಕ್ಸ್ ಮಾಡಿಕೊಂಡು ನಾನು ಸ್ಟಾರ್ಟ್ ಮಾಡೋಣ, ಇದು ಒಂದು ಇದರಲ್ಲಿ ನನ್ನ ಒಂದು ಜೀವನ ಕಾಣಿಸುತ್ತೆ, ಒಂದು ಜೀವನ ಸಿಗುತ್ತೆ ಅನ್ನೋ ಒಂದು ಥಾಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದೆ. ಅದು ಏನೋ ದೇವ್ರ ದಯೆ, ಆ ಚಾಮುಂಡೇಶ್ವರಿ ಕೃಪೆ ಏನೋ, ಖಂಡಿತ ಅದರಲ್ಲಿ ಸಕ್ಸಸ್ ಆಗೋಯ್ತು. ನೋಡಿ ಎಲ್ಲಿಂದ ಎಲ್ಲಿಗಂಟ ಕಲೆಕ್ಷನ್ ಇದೆ.
ಸಕ್ಸಸ್ ಆಗೋಯ್ತು. ನನಗೂ ಒಂದು ಏನಂತ ಹೇಳಿದ್ರೆ, ನಾನು 1.5 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ನನಗೊಂದು 3ರಿಂದ 4 ಲಕ್ಷ ರೂಪಾಯಿ ಲಾಭ ಬಂದ್ಬಿಡ್ತು. ಸೊ I am grateful, ನನಗೂ ತುಂಬ ಖುಷಿ ಆಗೋಯ್ತು. ಸೊ ಇದನ್ನೇ ಯಾಕೆ ನಾನು ಕಂಟಿನ್ಯೂ ಮಾಡಬಾರ್ದು, ಇದರಿಂದ ನನಗೊಂದು ಫ್ಯೂಚರ್ ಇದೆ, ನಾನು ಯಾಕೆ ಇದನ್ನು ತಗೋಬಾರ್ದು ಒಂದು ಅಂತ ಹೇಳ್ಬಿಟ್ಟು, ಸೊ ನಾನು ಒಂದು ರಿಯಲ್ ಎಸ್ಟೇಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಂತರ ಒಂದು NGOದಲ್ಲಿ ಟೈಅಪ್ ಆಗಿ ಇದು ಮಾಡೋಕ್ಕೆ ಮಾಡಿದೆ. ಬಟ್ ಏನಪ್ಪ ಅಂತ ಹೇಳಿದ್ರೆ, ನನ್ನನ್ನು ಜನಗಳು ಏನು ಅಂತ ಹೇಳಿದ್ರೆ, ನಾನು ಚೇಂಜ್ ಆಗಿಬಿಟ್ಟಿದ್ದೀನಿ, ಒಂದು ಹುಡುಗನಿಂದ ಒಂದು ಹುಡುಗಿಯಾಗಿ ಚೇಂಜ್ ಆಗಿದ್ದೀನಿ. ಆದರೆ ಏನಪ್ಪ ಅಂತ ಹೇಳಿದ್ರೆ, ನನಗೆ ಇನ್ನು ಸ್ವಲ್ಪ ಸ್ವಲ್ಪ ಬಿಯರ್ಡೆಲ್ಲ ಇತ್ತು ಒಂಚೂರು. ಸೊ ಅದನ್ನೆಲ್ಲ ಏನಂತ ಹೇಳಿದ್ರೆ, ನಾನು ನೋಡಿದ್ರೆ, ನಾನು ಏನಾದರೂ ಲೇಡೀಸ್ ಡ್ರೆಸ್ ಹಾಕೊಂಡು ಬಂದಾಗ ಏನಂದರೆ, ನನ್ನ ಕೆಳಗಿಂದ ಮೇಲ್ಗಂಟ ನೋಡೋರು ಜನ. ನಾನು ಯಾಕೆ ಹಿಂಗೆ ನೋಡ್ತಾರೆ ನನ್ನನ್ನು, ಯಾಕೆ ಹಿಂಗೆ ನೋಡ್ತಾರೆ, ಈ ಥರ ಎಲ್ಲ ಏನು ಚೇಂಜ್ ಆಗಿದೆ, ನಾನು ನಾರ್ಮಲಾಗಿ ಇದ್ದೀನಲ್ಲ ಅಂತ. ಯಾಕೆಂದರೆ ನಾನು ಜಾಸ್ತಿ ಓವರ್ ಮೇಕಪ್ ಇಲ್ಲ, ಓವರ್ ಮೇಕಪ್ ಮಾಡಲ್ಲ. ಸೊ ಲೈಟ್ ವೆಯ್ಟ್ ಮೇಕಪ್ಪೇ ನಾನು ಯಾವಾಗಲೂ ಜಾಸ್ತಿ ಮಾಡೋದು. ಯಾಕೆ ಹಿಂಗೆ ನೋಡ್ತಾರೆ ನನ್ನ ಜನ ಎಲ್ಲ ಏನಂತ ಹೇಳಿದ್ರೆ, ಒಂಥರ ಏನೋ ಒಂಥರ ನೋಡೋರು. ಯಾಕೆಂದರೆ ನನಗೆ ಅವಾಗ ಒಂದು ಸ್ವಲ್ಪ ಮುಜುಗರ ಆಗೋದು, ಯಾಕೆ ಹಿಂಗೆ ನೋಡ್ತಾರೆ ಜನ ಅನ್ನೋ ಒಂದು ಫೀಲು ಇತ್ತು. ಸೊ ನಂತರ ಏನಪ್ಪ ಅಂತ ಹೇಳಿದ್ರೆ, ನನಗೆ ಎಷ್ಟೋ ಜನ ರಿಲೇಷನ್ಸ್ ಎಲ್ಲ ಕಟ್ ಆಗೋಯ್ತು. ಸೊ ಎಷ್ಟೋ ಜನ ರಿಲೇಷನ್ಸು ನನಗೆ ಯಾವಾಗಲೂ ಫೋನ್ ಮಾಡೋರು, ಅವ್ರ ಮನೆ ಫಂಕ್ಷನ್ ಇತ್ತು ಅಂದರೆ ನನಗೆ ಬಿಡ್ತಾನೆ ಇರಲಿಲ್ಲ, ಬಾ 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 ಅಂತ ಕರೆಯೋರು. ಸೊ ನನಗೆ ಅವಾಗೊಂದು ಸ್ವಲ್ಪ ಸ್ಟಾರ್ಟ್ ಆಯಿತು. ಯಾಕಂತ ಹೇಳಿದ್ರೆ, ಇವ ಇಂದು ಇದರಲ್ಲಿ ನನ್ನನ್ನು ಯಾಕೆ ಇವರು ನನ್ನನ್ನು ಅವಾಯ್ಡ್ ಮಾಡ್ತಾವ್ರೆ, ಯಾರು.
ಸೊ ಅವ್ರೇನು ಅಂತ ಹೇಳಿದ್ರೆ, ನನ್ನನ್ನು ದೂರ ಇಡೋಕ್ಕೆ ಪ್ರಯತ್ನ ಪಟ್ಟರು, ನನ್ನ ಜೊತೆ ಮಾತಾಡ್ಸೋಕ್ಕೆ ಇದು ಮಾಡಿಬಿಟ್ರು, ನನ್ನ ಫೋನ್ ನಂಬರೆಲ್ಲ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ರು. ಸೊ ನನಗೆ ಆ ಟೈಮ್ನಲ್ಲಿ ಎಷ್ಟು ಅಂದರೆ ಕ್ಲೋಸಾಗಿ ಬಂದವರು, ಎಷ್ಟೋ ಕಂಪ್ನಿಗಳಲ್ಲಿ ನಾವು ಜೊತೇಲಿ ವರ್ಕ್ ಮಾಡಿದವರು ನನ್ನನ್ನು ದೂರ ಇಟ್ಟರಲ್ಲ ಅನ್ನೋ ಒಂದು ಫೀಲ್ ನನಗೆ ಇದ್ದಿತ್ತು. ಯಾಕಂದರೆ ನಾನು ನಾಲ್ಕು ಜನ ಥರ ಮೇಲೆ ಬರಬೇಕು ಅನ್ನೋದು ಒಂದು ಥಾಟ್, ಆದರೆ ನನ್ನ ಭಾವನೆ ಏನಿದೆ ನಾನು ಅದನ್ನು ವ್ಯಕ್ತಪಡಿಸ್ಕೊಂಡು ಇದು ಮಾಡಿದೆ. ಬಟ್ ಅದರಲ್ಲಿ ಒಬ್ಬರು ಮಾತ್ರ ನಾನು ಅಕ್ಸೆಪ್ಟ್ ಮಾಡ್ಕೊಂಡು ಇದು ಮಾಡಿದ್ರು. ಬಟ್ ಅವ್ರ ಅಮ್ಮನೂ ಎಷ್ಟೋ ಸತಿ ಮನೆಗೆಲ್ಲ ಇದು ಮಾಡಿರಲಿಲ್ಲ. ಖಂಡಿತ ಆಮೇಲೆ ಆಮೇಲೆ ಹೋಯ್ತಾ ಹೋಯ್ತಾ ಅಡ್ಜಸ್ಟ್ ಆದರು. ಆದರೆ ನನ್ನ ಫ್ರೆಂಡ್ಸ್ಗಳಂತೂ ಕೆಲವರು ನನ್ನನ್ನು ಬಿಟ್ಟೇ ಬಿಟ್ಟರು. ನಾನು ಆ ರೂಟಲ್ಲಿ ಹೋಗ್ತಾಯಿದ್ರು, ಅವ್ರು ಎದುರುಗಡೆ ಬರ್ತಾಯಿದ್ರು, ನನ್ನ ಜೊತೆ ಮಾತಾಡ್ಸೋದೇ ಬಿಟ್ಬಿಟ್ರು. ಎಷ್ಟೋ ಜನ ಮದುವೆ ಆದರು, ನನ್ನನ್ನು ಇನ್ಫಾರ್ಮೇ ಮಾಡಲಿಲ್ಲ. ನನಗೆ ಆ ಒಂದು ಗಿಲ್ಟ್ ಒಂಥರ ಮೈಯೆಲ್ಲ ಇದಾದಂಗೆ ಆಯಿತು. ಯಾಕೆಂದ್ರೆ ತುಂಬ ಕ್ಲೋಸ್ ಫ್ರೆಂಡ್ಸು, ಎಷ್ಟೋ ಜನ ಕ್ಲೋಸ್ ಫ್ರೆಂಡ್ಸ್ ಇದ್ದರು. ಸೊ ಅವ್ರ ಮದುವೆಗಳನ್ನೆಲ್ಲ ನಾನು ಇನ್ವೈಟೇ ಮಾಡಲಿಲ್ಲ. ಎಲ್ಲೇ ಹೋಗಲಿ, ಚಾಮುಂಡಿ ಬೆಟ್ಟಕ್ಕೆ ಹೋಗಲಿ, ನಾವೆಲ್ಲ ಒಂದು ಮಾರ್ಕೆಟ್ಗೆ ಹೋಗಲಿ, ಎಲ್ಲೇ ಹೋಗಲಿ, ನಾವು ಎಷ್ಟೇ ಇದು ಟ್ರಿಪ್ಗೆ ಹೋಗಲಿ, ಅವೆಲ್ಲ ನಾವೆಲ್ಲ ಒಂಥರ ಎಷ್ಟು ಕ್ಲೋಸ್ ಆಗಿದ್ದವರು ಇದ್ದಕ್ಕಿದ್ದಂಗೆ ನನ್ನನ್ನು ಒಂಥರ ಏನೋ ನಾನು ಬೇರೆ ಗ್ರಹದಿಂದ ಬಂದಿದ್ದೀನೇನೋ, ಬೇರೆ ಕಡೆಯಿಂದ ಬಂದಿದ್ದೀನೇನೋ, ನಾನು ಒಂಟಿ ಏನೋ ಅನ್ನೋ ಒಂದು ಫೀಲ್ ನನಗೆ ಅವಾಗ ತಂದುಬಿಡ್ತು. ಸೊ ಈ ಥರ ಆಗ್ಬಿಡ್ತಲ್ಲ, ನನ್ನ ಜೀವನನೇ ಈ ಥರ ಎಲ್ಲ ಎಲ್ಲರೂ ದೂರ ಆಗೋಕ್ಕೆ ಸ್ಟಾರ್ಟ್ ಆಗೋದ್ರು. ಸೊ ನನಗೆ ಆ ಟೈಮ್ನಲ್ಲಿ ನನ್ನ ಕೈ ಹಿಡ್ದಿದ್ದೆ ನನ್ನ ಫ್ಯಾಮಿಲಿ. ಸೊ ನಾನು ಗ್ರೇಟ್ಫುಲ್ ನಾನು. ಯಾಕಂತ ಹೇಳಿದ್ರೆ ಇವತ್ತು ನನ್ನ ತಮ್ಮ ಆಗಿರಲಿ, ಇಲ್ಲ ನನ್ನ ಮನೆ ಫ್ಯಾಮಿಲಿಯಲ್ಲಿ ಆಗಿರಲಿ, ಎಲ್ಲ ನನ್ನನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರು, ನನ್ನ ಭಾವನೆಗಳು ಅರ್ಥ ಮಾಡಿಕೊಂಡ್ರು. ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಇದೆ ಇದೆ ಅಂತ ಹೇಳಿದಾಗ ಎಲ್ಲರೂ ನನ್ನನ್ನು ಒಪ್ಕೊಳ್ಳೋಕ್ಕೆ ರೆಡಿ ಆದರು. ಸೊ ಸಿಚುವೇಶನ್ ಈ ಥರ ಇತ್ತು ಅಂತ ಹೇಳಿದಾಗ ಅರ್ಥ ಮಾಡಿಕೊಂಡ್ರು, ಆದಷ್ಟು ಅರ್ಥ ಮಾಡಿಕೊಂಡು ನನಗೆ ತಕ್ಕಂತೆ ಅವರು ಸ್ಪಂದಿಸೋಕ್ಕೆ ಇದು ಮಾಡಿದ್ರು. ಬಟ್ ದೇವ್ರಿಗೂ ದಯೆಯಿಂದ ನಮಗೇನು ಅಂತ ಹೇಳಿದ್ರೆ, ನಾನು ಹೋಯ್ತಾ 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 ಆಲ್ಮೋಸ್ಟ್ ಎಲ್ಲ ಮರ್ತ್ಕೊಂಡು, ಯಾಕಂದರೆ ನಾನೇ ಇನ್ನೊಬ್ರಿಗೆ ಮಾಡಿಫೈ ಆಗಬೇಕು ಮತ್ತು ನನ್ನ ಮನಸ್ಸನ್ನು ನಾನೇ ಕಂಟ್ರೋಲ್ ಮಾಡೋಕ್ಕೆ ಇದು ಮಾಡಿದೆ. ಇವತ್ತು ನಾನು ಎಷ್ಟೋ ಜನಕ್ಕೆ ನಾನು ಹೇಳ್ತೀನಿ, ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ, ಎಷ್ಟು ಬೇಕಾದ್ರೂ ಏನು ಬೇಕಾದ್ರೂ ಪ್ರಪಂಚ ಬೇಕಾದ್ರೂ ನೀವು ಗೆಲ್ಬೋದು ಅಂತ ಹೇಳ್ತಾ ಇರೋದೇ ಇದಕ್ಕೆ. ನಾನು ನನ್ನ ಮನಸ್ಸನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರತಿದಿನ ದೇವಸ್ಥಾನಗಳ್ಗೆ ಹೋಗುವೆ, ಒಂದು 10-10 ನಿಮಿಷ ಕೂತ್ಕೊಳ್ಳುವೆ, ದೇವ್ರ ಮುಂದೆ ನನ್ನ ಕಷ್ಟ ಎಲ್ಲ ಒಪ್ಸುವೆ. ಯಾಕೆಂತೇಳಿದ್ರೆ ಇವನ್ನು ನಮ್ಮ ಒಂದು ಪ್ರಪಂಚ ಇರುತ್ತೆ, ನಾವು ಫ್ರೆಂಡ್ಸು, ನಮ್ಮ ಒಂದು ಇದು, ನಮ್ಮ ರಿಲೇಷನ್ಸು, ನಾವು ಒಂದು ಫಂಕ್ಷನ್ಸ್ಗಳಿಗೆ ಹೋಗೋದು ಬರೋದು ಇವೆಲ್ಲ ಇರುತ್ತೆ. ಈ ಒಂದು ಟ್ರಾನ್ಸ್ ಆದ ತಕ್ಷಣವೇ ಅವೆಲ್ಲ ಕಿತ್ತೋಗುತ್ತೆ, ಅವೆಲ್ಲ ಬ್ರೇಕಪ್ ಆಗೋಗುತ್ತೆ. ಎಷ್ಟು ಛಿದ್ರ ಛಿದ್ರ ಆಗೋಗ್ಬಿಡುತ್ತೆ ಅಂತ ಹೇಳಿದ್ರೆ ನಮಗೆ ಎಲ್ಲಿ ಹೋಗೋದು, ಯಾವ ಥರ ನಮ್ಮನ್ನು ಒಂಥರ ಮನುಷ್ಯರ ಥರನೇ ನೋಡದೆ ಹೋದಂಥ ಪರಿಸ್ಥಿತಿ ತಂದು ಮಾಡಿಬಿಡ್ತಾರೆ. ಸೊ ಈ ಥರ ಎಲ್ಲ ಆದಾಗ ನಾವುಗಳು ಏನು ಮಾಡಬೇಕು, ಯಾವ ಥರ ಮಾಡಿದ್ರೆ ಬೆಟರು? ಯಾಕಂದರೆ ಆ ಟೈಮಲ್ಲಂತೂ ನಿಜಕ್ಕೂ ಹೇಳ್ತೀನಿ, ನಾನು ತುಂಬ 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 ಸಫರ್ ಪಟ್ಟಿದ್ದೀನಿ, ತುಂಬ ಸಫರ್ ಪಟ್ಟಿದ್ದೀನಿ. ಬಟ್ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ. ಎಷ್ಟೋ ದಿನ ನಾನು ಊಟ ಇಲ್ಲದೆ ಮಲಗಿದ್ದೀನಿ. ನಾನು ಖಂಡಿತ ಎಷ್ಟೋ ದಿನ ನಾನು ಊಟ ಇಲ್ಲದೆ ಮಲಗಿದ್ದೀನಿ. ಯಾರಿಗೂ ಅದನ್ನು ಹೇಳ್ಕೊಳ್ಳೋ ಪರಿಸ್ಥಿತಿಯಲ್ಲಿ ನಾನು ಇರಲಿಲ್ಲ. ತುಂಬ ನೊಂದಿದ್ದೀನಿ. ಬಟ್ ನನಗೆ ನಾನೇ ಸಮಾಧಾನ ಮಾಡ್ಕೊತಾ ಹೋಗಿದ್ದೀನಿ. ನನ್ನ ಜೀವನನ ಒಂದು ಚಾಲೆಂಜಾಗಿ ತೊಗೊಂಡು ಬದುಕಿದ್ದೀನಿ. ಖಂಡಿತ ಆ ಟೈಮ್ನ ಫ್ರೆಂಡ್ಸ್ ಮತ್ತು ಜೊತೆಗೆ ಬಂದು ರಿಯಲ್ ಎಸ್ಟೇಟ್ ಮಾಡ್ತೀನಿ, ಚೀಟಿ ವ್ಯವಹಾರ ಅದೆಲ್ಲ ಮಾಡ್ತೀನಿ. ಸೊ ಇಷ್ಟೆಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಇದಕ್ಕೇನಂತ ಹೇಳಿದ್ರೆ, ಸೊ ನನ್ನ ಮನಸ್ಸಿನ ಡೆವಲಪ್ಮೆಂಟೇಷನು, ನಾನು ಒಂದು ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಂಡಿರೋವಂಥದ್ದು, ಮತ್ತು ನಾನು ಮಾತಾಡುವ ರೀತಿ, ನಾನು ನಡ್ಕೊಳ್ಳುವಂಥ ರೀತಿ, ಇದರಿಂದ ಜನಗಳನ್ನ ಸಂಪಾದನೆ ಮಾಡಿದ್ದೀನಿ. ಸೊ ಇಷ್ಟೇ ಹೇಳೋದು. ಯಾಕಂದರೆ ನಾವು ಸತ್ತಾಗ ಏನೂ ಹೊತ್ಕೊಂಡು ಹೋಗಲ್ಲ ರೀ. ಸತ್ತಾಗ ಏನು ಅಂತ ಹೇಳಿದ್ರೆ ಒಂದಿಡೀ ಮಣ್ಣು ನಮ್ಮ ಮೇಲೆ ಹಾಕ್ಬಿಟ್ಟು ಹೋಗ್ತಾರೆ ಹೊರತು ಅದನ್ನು ನಮಗೆ ಕೊಟ್ಟು ಕಳಿಸಲ್ಲ. ನಾವು ಬರುವಾಗಲೂ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ, ಬಂದುಳಿದ 3 ದಿನದಲ್ಲಿ ಏನಿದೆ ಕತ್ತಲೆ ಅಂತ. ಏನೇ ಮಾಡಿ ಎಷ್ಟೇ ಮಾಡಿದ್ರೂ ನಾವಿಲ್ಲಿ ಬಿಟ್ಟೋಗಲೇಬೇಕು. ಆದರೆ ನನ್ನ ಮನಸ್ಸಿಗೆ ನಾನು ಬೆಲೆ ಕೊಟ್ಟಿದ್ದೀನಿ, ನನ್ನ ಭಾವನೆಗೆ ನಾನು ಬೆಲೆ ಕೊಟ್ಟಿದ್ದೀನಿ. ಇವತ್ತು ನಾನೇನು ಅನ್ನೋದು ನಾನು ಪ್ರೂವ್ ಮಾಡಿದ್ದೀನಿ. ನಾನು ಈ ಥರ ಇದ್ದು ನಾವೊಂದು ಟ್ರಾನ್ಸ್ಜೆಂಡರ್ ಆಗಿದ್ದು ನಾನು ಇವತ್ತು ಇಷ್ಟು ಮಟ್ಟಿಗೆ ನಾನು 4 ಜನ ಜೊತೆ ಮಾತಾಡ್ತೀನಿ, 4 ಜನನ್ನ ನಾನು ಇದು ಮಾಡ್ತೀನಿ ಅನ್ನೋದು ಲೆವೆಲ್ಗೆ ನಾನು ಬೆಳೆದಿದ್ದೀನಿ ಅಂದರೆ ಸೊ ಇಷ್ಟೇ ಸಾಕು ನನಗೆ. ನಾನು ಸತ್ತಾಗ ಒಂದು 4 ಜನ ನನ್ನ ಬಗ್ಗೆ ಒಳ್ಳೆ ಮಾತಾಡಿದ್ರೆ ಸಾಕು, ನಾನು ಅಷ್ಟೇ ಕೇಳ್ಕೊಳ್ಳೋದು. ಬಟ್ ಯಾವತ್ತೂ ಏನೂ ಎತ್ಕೊಂಡು ಹೋಗಲ್ಲ. ಓಕೆ, ನಾನು ಒಂದು ಹುಡುಗ ಆಗಿದ್ದು ಒಂದು ಮೇಲಿಂದ ನಾನು ಒಂದು ಫೀಮೇಲ್ ಆಗೋಕ್ಕೆ ಎಷ್ಟು ಸಫರ್ ಪಟ್ಟೆ ಅನ್ನೋದು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಇದರಲ್ಲಿ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ, ನಿಮ್ಮ ಒಂದು ಏನಿದೆ ಕ್ವಶನ್ಸು ಖಂಡಿತವಾಗ್ಲೂ ಹಾಕಿ, ನಾನು ಅದಕ್ಕೆ ಆನ್ಸರಬಲ್ ಮಾಡ್ತೀನಿ, ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ ಪ್ರತಿಯೊಬ್ಬರಿಗೂ. ಯಾಕಂದರೆ ನಾನೊಂದು ಸ್ವಲ್ಪ ಡಿಪ್ರೆಷನ್ಗೆ ಹೋದೆ, ನಂದು ಟೆನ್ಷನ್ ಆಗೋದೆ. ಸೊ ಇದು ಯಾಕಂದರೆ ಮನಸ್ಸಿಂದ ಒಳಗಿಂದ ನಾವು ಹೇಳ್ಕೊತೀನಿ. ಸೊ ಹೇಳ್ಕೊಳ್ಳುವಾಗ ಇದು ಫೀಲ್ ಆಗುವಂಥದ್ದು ಸಹಜ, ಖಂಡಿತವಾಗ್ಲೂ ಇದು ಫೀಲ್ ನನಗೂ ಆಗುತ್ತೆ, ನಿಮಗೂ ಆಗುತ್ತೆ. ಸಹಜವಾಗಿ ಈ ಥರ ಆಗೆ ಅಂತ ಸಿಚುವೇಶನ್ ಬಂದೇ ಬರುತ್ತೆ. ಸೊ ಇದು ನನ್ನ ಇವತ್ತಿನ ಒಂದು ಕತೆ. ಇದು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಆಯಿತಾ? ನಿಮ್ಮ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಯಾಕೆಂದರೆ ನಾನು ಚೇಂಜ್ ಆಗಿದ್ದು ನನ್ನ ಒಂದು ಖುಷಿಗೆ ಮತ್ತು ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು, ನನ್ನ ಮನಸ್ಸಿಗೆ ಯಾರೂ ನಾನು ಇನ್ನೊಬ್ಬರನ್ನ ಶಪಿಸಬಾರ್ದು. ಖಂಡಿತ ನಾವು ಒಂದೇನೆಂದರೆ ಈ ಜನ್ಮದಲ್ಲಿ ನಮ್ಗೆ ಏನಾಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅದನ್ನು ಹಾಗೇ ಹೋಗಬೇಕು. ನನ್ನ ಜನ್ಮದಲ್ಲಿ ನನ್ನ ಮನಸ್ಸು ಕೊರಗಬಾರ್ದು ಅನ್ನೋದು ಒಂದು ಥಾಟ್ ಇಟ್ಕೊಂಡು ನಾನು ಚೇಂಜ್ ಆದೆ. ಸೊ ಚೇಂಜ್ ಆದಮೇಲೆ ಫುಲ್ ಹ್ಯಾಪಿಯಾಗೇ ಇದ್ದೀನಿ. ಅಷ್ಟು ದಿನದಿಂದ ನಾನು ಇವತ್ತುವರೆಗೂ ಸಂತೋಷವಾಗೇ ಇದ್ದೀನಿ. ನನ್ನ ಒಳ್ಳೆಯ ರೀತೀಲಿ ಇದ್ದೀನಿ, ಒಳ್ಳೆ ಜನಗಳು ಸಂಪಾದನೆ ಮಾಡಿದ್ದೀನಿ. ಪ್ರೀತಿ ವಿಶ್ವಾಸ ಎಲ್ಲರೂ ತುಂಬ ತೋರಿಸ್ತಾರೆ. ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. ನಿಮ್ಗೇನು ನನ್ನ ಬಗ್ಗೆ ತಿಳ್ಕೋಬೇಕು ಅದು ಖಂಡಿತವಾಗ್ಲೂ ಕ್ವಶನಲ್ಲಿ ಹಾಕಿ, ನಾನು ಖಂಡಿತ ನಿಮ್ಮ ಕಮೆಂಟನ್ನು ಆನ್ಸರ್ ಮಾಡಿ ನಾನು ಅದರದ್ದೆಲ್ಲ ವೀಡಿಯೋನ ನಿಮಗೆ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಮುಂದಿನ ದಿನದಲ್ಲಿ ಆಪ್ರೇಷನ್ಸ್ ಬಗ್ಗೆ ಯಾವ ಥರ ಸರ್ಜರಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಮುಂದಿನ ವ್ಲಾಗ್ನಲ್ಲಿ ತಿಳಿಸ್ತೀನಿ, ಓಕೆನಾ? Thank you so much. ನನ್ನ ವೀಡಿಯೋಸ್ ನೋಡಿದವರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you.